ಈ ದಿನ ಒಂದು ಸುದಿನ, RATHASAPTHAMI, ಸೂರ್ಯನ ಅತ್ಯಂತ ಶ್ರೇಷ್ಠವಾದಂಥ ಮಹಾ ದಿವಸ ಇವತ್ತು ರಥಸಪ್ತಮಿಯ ದಿವಸ. ಈ ಅರಮನೆ ಗ್ರೌಂಡಿನಲ್ಲಿ MYSURU ಮಹಾರಾಜರ ಸಂಸ್ಥಾನ ಕಾಲದಿಂದಲೂ ಕೂಡ ಎಲ್ಲ ಅರಮನೆ ದೇವಸ್ಥಾನ, ಮುಜರಾಯಿ ದೇವಸ್ಥಾನಗಳ ಉತ್ಸವ ಮೂರ್ತಿಗಳನ್ನು ಈ ಒಂದು ಭಾಗದಲ್ಲಿ ಪ್ರತಿಷ್ಠಾಪಿಸಿ ಸಾರ್ವಜನಿಕ ಸಮಸ್ತ ಭಕ್ತಾದಿಗಳಿಗೂ ಸಹ ಎಲ್ಲ ದೇವರು ಒಂದೇ ಕಡೆ ದರ್ಶನ ಆಗುವಂಥ ವ್ಯವಸ್ಥೆಯನ್ನು ಮಹಾರಾಜರ ಕಾಲದಿಂದಲೂ ಕೂಡ ನಡೆಸ್ಕೊಂಡು ಬಂದಿದ್ದಾರೆ. ಇದು ಒಂದು ನಾವೆಲ್ಲರೂ ಮಹಾರಾಜರಿಗೆ ನಾವು ಎಷ್ಟೇ ಧನ್ಯವಾದಗಳನ್ನು ಅರ್ಪಿಸಿದ್ರೂ ಸಾಲದು.
ನಾನು MYSURU ಇನಲ್ಲೇ ಹುಟ್ಟಿ ಬೆಳೆದಿರೋದು. ನಾನು ಚಿಕ್ಕವಳಿರಿಂದ ನಮ್ಮ ತಾಯಿ ಜೊತೆಯಲ್ಲಿ ನಾನು ಬರ್ತಾಯಿದ್ದೀನಿ ದೇವಸ್ಥಾನಕ್ಕೆ. ಇಲ್ಲಿ ಪ್ರತಿ ವರ್ಷದೂ ನಾನು ಬರ್ತಾಯಿದ್ದೀನಿ. ಆವಾಗಲಿಂದನೂ ಸುಮಾರು ಒಂದು 50 ವರ್ಷ ಆಯಿತು ನನಗೀಗ. 50 ವರ್ಷದಿಂದನೂ ನಾನು ಬರ್ತಾನೆ ಇದ್ದೀನಿ. ತುಂಬ ಎಲ್ಲ ಒಳ್ಳೆಯದಾಗಿದೆ ನನಗೆ. ಇಲ್ಲಿ 9 ದೇವ್ರುಗಳ್ನು ಕೂರಿಸ್ತಾರೆ. ನಾನು ಬರ್ತಾ ಇರ್ತೀನಿ, ನನಗೆ ಒಳ್ಳೆಯದಾಗಿದೆ. ಇವತ್ತು ಸೂರ್ಯ RATHASAPTHAMI ಇರೋದ್ರಿಂದ ಸೂರ್ಯ ಪತನ ಚೇಂಜ್ ಆಗುತ್ತೆ, ಅದರಿಂದ ನಾನು ಬಂದಿದ್ದೀನಿ.
ಇದು ರಥಸಪ್ತಮಿಯ ಅಂಗವಾಗಿ ನಾವು ಇಲ್ಲಿ ಬಂದಿದ್ದೀವಿ. ನಾವು ಎಲ್ಲ ದೇವಸ್ಥಾನಗಳಿಗೂ ಹೋಗೋಕ್ಕಿಂತ ಈ ಅರಮನೇಲಿ ನಾವು ಬಂದರೆ ಪ್ರತಿಯೊಂದು ದೇವ್ರೂ ಇಲ್ಲೇ ಇರುತ್ತೆ. ಅದರಿಂದ ನಾವು ಅಂದ್ಕೊಂಡಿದ್ದ ಏನಾಗುತ್ತೆ ಅದು ತುಂಬ ಒಳ್ಳೆಯದಾಗಿದೆ ನಮಗೆ. ಅದಕ್ಕೋಸ್ಕರ ಪ್ರತಿ ವರ್ಷವೂ ನಾವು ಅರಮನೆಗೆ ಬಂದು ಎಲ್ಲ ದೇವ್ರ ದರ್ಶನನೂ ಮಾಡ್ಕೊಂಡು ಹೋಗ್ತೀವಿ. ಒಳ್ಳೆಯದಾಗಿದೆ.